ಎಲ್ಲರೂ ಥಿಯೇಟರ್ಗೆ ಬಂದ್ ಫಿಲ್ಮ್ ನೋಡಿ, ಆಮೇಲೆ ಪೈರಸಿನ ಎಂಟರ್ಟೈನ್ ಮಾಡಬೇಡಿ. ಆ ಏನು
ಏನು ಮೇಲತ್ತು, ಏನು ಮೇಲತ್ತು.
ಬಾಸ್ ಇದ್ದಾರೆ, ಸ್ವಲ್ಪ ಚೆನ್ನಾಗಿದ್ದಾರೆ, ಆರಾಮಾಗಿ ಇದ್ದಾರೆ. ನಿಮ್ ನಿಮ್ ಪ್ರೀತಿ ಎಲ್ಲ ಹೋಗಿ ಹೇಳಿದಾಗ ತುಂಬಾ ಖುಷಿ ಪಡ್ತಾರೆ. ಅಂಡ್ ಈಗ ವೆದರ್ ತುಂಬಾ ಇಷ್ಟು ಇಷ್ಟು ಕೆಟ್ಟದ್ರಲ್ಲಿ ಒಂದು ಒಳ್ಳೇದ್ ನಡೀತಾ ಇದೆ ಅಂದ್ರೆ ಇದೆ ನಿಮ್ ಪ್ರೀತಿ ಮತ್ತೆ ನಿಮ್ ಸಪೋರ್ಟ್ ಅವರವರೆಗೂ ತಲುಪಿದೆ. Thank you.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹಾಗೆ ಮಂಡ್ಯದ ಎಲ್ಲ ದರ್ಶನ್ ಫ್ಯಾನ್ಸಿಗೂ.